ಸ್ನೇಹಿತರೆ, ಜೀವನ ಅನ್ನೋದು ಸೋಲು ಗೆಲುವಿನ ಆಟ ಇದ್ದಂತೆ. ಗೆದ್ದವನಿಗೆ ಸೋಲಬಾರದು ಎಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲ ಇರಬೇಕು. ಅದೇ ಜೀವನ. ಅರಿವಿರದ ಅವರವರ ಮಾತಿಗೆ ಅರಿತಿರುವ ನೀವು ಅರಿತರೂ ಅರಿತಿಲ್ಲದವರ ಹಾಗೆಯೇ ಇರಬೇಕು. ಅದೇ ನಿಜವಾದ ಅರಿವು. ತಲೆಯಿಂದ ಬೇಡವಾದದ್ದನ್ನು ತೆಗೆದುಹಾಕುವುದಕ್ಕೆ ಜಾಣತನದ ಜೊತೆ ಧೈರ್ಯವೂ ಬೇಕು. ಅದು ಸಾಧ್ಯವಾದಾಗ ಮಾತ್ರ ತಲೆ ಎತ್ತಿ ನಡೆಯೋದಕ್ಕೊಂದು ಅರ್ಥ ಬರುತ್ತೆ. ಹಣೆ ಬರಹದಲ್ಲಿ ಜೀವನ ಇಲ್ಲ ಫ್ರೆಂಡ್ಸ್, ಹಣೆಯ ಬೆವರಿನಲ್ಲಿ ಜೀವನ ಇದೆ. ನಮಗೆ ಮೋಸ ಮಾಡಿ ಇಂದು ಸುಖವಾಗಿರಬಹುದು ಕೆಲವು ಜನ. ಮೋಸದ ಪ್ರತಿಫಲ ನಾಳೆ ಅನುಭವಿಸಲೇಬೇಕು ಒಂದಲ್ಲ ಒಂದು ದಿನ. ರಾಮ ಎನ್ನುವನೇ ರಾಮನಿಗೆ ಇಷ್ಟ ಆಗಲಿಲ್ಲ, ಕೃಷ್ಣ ಎನ್ನುವನೇ ಕಂಸನಿಗೆ ಮೆಚ್ಚುಗೆ ಆಗಲಿಲ್ಲ ಅಂದಮೇಲೆ ಎಲ್ಲರ ಮೆಚ್ಚುಗೆಗಾಗಿ ಬದುಕ್ತೀನಿ ಅಂದರೆ ಅದರಲ್ಲಿ ಯಾವುದೇ ಅರ್ಥ ಇಲ್ಲ ಸ್ನೇಹಿತರೆ. ಪ್ರತಿಯೊಂದು ನೋವು ಒಂದು ಪಾಠವನ್ನು ಕಲಿಸುತ್ತೆ, ಪ್ರತಿಯೊಂದು ಪಾಠ ವ್ಯಕ್ತಿಯನ್ನೇ ಬದಲಿಸುತ್ತೆ ಅಂತ ಡಾಕ್ಟರ್ APJ Abdul Kalam ಸಾಹೇಬ್ರ ಮಾತಿನಲ್ಲಿ ತುಂಬಾನೇ ಅರ್ಥ ಇದೆ. ಖಾಲಿ ಪಾತ್ರೆಯನ್ನು ಹಿಡಿದವನನ್ನು ನೋಡಿ ಭಿಕ್ಷುಕನೆಂಬ ತೀರ್ಮಾನಕ್ಕೆ ಬರಬಾರ್ದು. ಆಹಾರ ಹಂಚಿ ಹೊರಟ ದಾನಿಯೂ ಇರಬಹುದು ಅಂತ ನೀವು ಅರ್ಥ ಮಾಡ್ಕೋಬೇಕು. ಭಗವಂತನ ಪ್ರೇರಣೆಯಂತೆ ಯಾವಾಗ ಏನಾಗಬೇಕು ಅದು ಆಗಿಯೇ ಆಗತ್ತೆ. ಯಾರ ಹಣೆ ಬರಹನ ಯಾರೂ ಬದಲಿಸಲು ಸಾಧ್ಯ ಇಲ್ಲ. ಆದರೆ ನಡೆಯುವ ಹಾದಿ ಸ್ಪಷ್ಟ ಮತ್ತು ಮಾಡುವ ಪ್ರಯತ್ನ ನಿರಂತರವಾಗಿರಬೇಕು. ಸಾಗುತ್ತಿರಬೇಕು ನಿಮ್ಮ ಜೀವನವು. ಯಾರಿದ್ರೂ ಇಲ್ಲದೆ ಇದ್ರೂ ನಗಬೇಕು ನೀವು ಯಾವಾಗಲೂ, ನೋವಿದ್ದರೂ ನಲಿವಿದ್ದರೂ. ಸ್ನೇಹಿತರೆ, ಪ್ರತಿಯೊಂದು ಬದಲಾವಣೆಯ ಹಿಂದೆ ಬಲವಾದ ಪ್ರೇರಣೆಯೊಂದಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ನಿಂತಿರುವುದು ಒಂದು ಹಣದಿಂದ, ಇನ್ನೊಂದು ಅವರವರ ಅವಶ್ಯಕತೆಗಾಗಿ ಅಷ್ಟೇ. ಇನ್ನೊಬ್ಬರ ಜೀವನದಲ್ಲಿ ತಮಾಷೆಗೂ ನಾವು ಆಟ ಆಡೋದಕ್ಕೆ ಹೋಗಬಾರ್ದು. ಯಾಕಂದರೆ ನಮ್ಮನ್ನು ಆಡಿಸಲು ಮೇಲೊಬ್ಬ ಇದ್ದಾನೆ ಅನ್ನೋದನ್ನು ನಾವು ಮರಿಬಾರ್ದು. ಪ್ರಯತ್ನಗಳಲ್ಲಿ ಸೋಲಾದರೆ ಪರವಾಗಿಲ್ಲ ಫ್ರೆಂಡ್ಸ್, ಆದರೆ ಪ್ರಯತ್ನಗಳನ್ನೇ ಮಾಡದೇ ಇರೋದು ಜೀವನದಲ್ಲಿನ ಅತಿ ದೊಡ್ಡ ಸೋಲು. ನಡೆದಷ್ಟು ದಾರಿ ಇದೆ, ಪಡೆದಷ್ಟು ಭಾಗ್ಯ ಇದೆ. ಡಾಕ್ಟರ್ APJ Abdul Kalam ಸಾಹೇಬ್ರ ಪ್ರಕಾರ ನೀವು ತುಂಬ ಸಾಲ ಮಾಡಿ ಕೊರಗ್ತಾ ಇದ್ರೆ ಈ ಎರಡು ಕೆಲಸಗಳನ್ನು ಬೇಗನೆ ಮಾಡಬೇಕು. ಆಗ ನೋಡಿ, ನಿಮ್ಮ ಸಾಲ ಅದೆಷ್ಟೇ ಇರಲಿ, ಆ ಎಲ್ಲ ಸಾಲವನ್ನು ತೀರಿಸಿ ನೀವು ಕೋಟ್ಯಾಧಿಪತಿಯಾಗುತ್ತಾ ಜೀವನದಲ್ಲಿ ಆನಂದವಾಗಿ ಸುಖದಿಂದ ಜೀವನವನ್ನು ಎಂಜಾಯ್ ಮಾಡೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಹಾಗಾದರೆ ಬನ್ನಿ, ಆ ಎರಡು ಕೆಲಸಗಳು ಯಾವುವು ಅಂತ ನೋಡೋಣ. ನೀವು ಆ ಎರಡು ಕೆಲಸಗಳನ್ನು ಮಾಡುವ ಮೊದಲು ಈ ಮಾತನ್ನು ತಪ್ಪದೇ ಪಾಲಿಸಬೇಕು. ಜೀವನದಲ್ಲಿ ಒಂದನ್ನು ಪಡಿಬೇಕಾದ್ರೆ ನೀವು ಒಂದನ್ನು ತ್ಯಾಗ ಮಾಡಲೇಬೇಕು. ಹೌದು ಸ್ನೇಹಿತರೆ, ಈಗ ನೀವು ತುಂಬ ಸಾಲ ಮಾಡಿ ಕೊರಗ್ತಾ ಇದ್ದೀರಾ ಅಂದರೆ ನಿಮ್ಮ ಜೀವನದಲ್ಲಿ ನೀವು ತುಂಬ ನೊಂದಿರ್ತೀರಾ. ಆ ಜೀವನದಲ್ಲಿನ ನೋವೆಲ್ಲ ಮಾಯವಾಗಬೇಕು ಅಂದರೆ, ನಿಮ್ಮ ಎಲ್ಲ ಸಾಲವನ್ನು ತೀರಿಸಿ ನೀವು ಕೋಟ್ಯಾಧಿಪತಿಯಾಗಬೇಕು ಅಂದರೆ ನೀವು ಕೆಲವೊಂದನ್ನು ತ್ಯಾಗ ಮಾಡಬೇಕು. ಹೌದು ಸ್ನೇಹಿತರೆ, ಮೋಜು ಮಸ್ತಿ ಇವೆಲ್ಲವನ್ನ ನೀವು ಕೆಲವು ದಿನಗಳ ಮಟ್ಟಿಗೆ ತ್ಯಾಗ ಮಾಡಬೇಕು. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರನ್ನ, ನಿಮ್ಮ ಬಂಧು ಬಳಗವನ್ನು, ನಿಮ್ಮ ಕೆಟ್ಟ ಚಟಗಳನ್ನು, ನೀವು ತ್ಯಾಗ ಮಾಡಲೇಬೇಕು. ಆಗ ಮಾತ್ರ ನೀವು ಅಂದ್ಕೊಂಡ ಗುರಿ ಸಾಧ್ಯವಾಗತ್ತೆ. ನೀವು ಏನು ಆಗಬೇಕು ಅಂದ್ಕೊಂಡಿರ್ತೀರೋ ಆ ಗುರಿಯನ್ನು ನಿಮ್ಮಿಂದ ಖಂಡಿತವಾಗ್ಲೂ ಸಾಧಿಸೋದಕ್ಕಾಗೋದು. ಬನ್ನಿ, ಹಾಗಾದರೆ ನೀವು ಮಾಡಬೇಕಾಗಿರೋ ಎರಡು ಕೆಲಸಗಳಲ್ಲಿ ಮೊದಲನೇ ಕೆಲಸ ಯಾವುದು ಅಂದರೆ ದುಂದು ವೆಚ್ಚವನ್ನು ಮೊಟ್ಟ ಮೊದಲು ಬಿಡಬೇಕು. ಹೌದು ಸ್ನೇಹಿತರೆ, ನಾವು ಪದೇ ಪದೇ ಹೇಳ್ತಾನೆ ಇರ್ತೀವಿ, ನಿಮ್ಮ ಸಾಲಕ್ಕೆ ನೀವು ಮಾಡ್ತಾ ಇರೋ ದುಂದು ವೆಚ್ಚನೇ ಕಾರಣ. ಅಕಸ್ಮಾತ್ ಪಕ್ಕದ ಮನೆಯಲ್ಲಿ ಒಂದು ದೊಡ್ಡ ಫ್ರಿಡ್ಜ್ ತಂದರೆ ಆ ಫ್ರಿಡ್ಜ್ ಬೆಲೆ 50,000 ರೂಪಾಯಿ ಆಗಿದ್ರೆ ನಿಮ್ಮ ಮನಸ್ಸು ಸುಮ್ಮನೆ ಇರೋದಿಲ್ಲ. ನೀವು ಅದಕ್ಕಿಂತಲೂ ಹೆಚ್ಚಿನ ದುಡ್ಡಿನ ಬೆಲೆ ಇರೋ ಫ್ರಿಡ್ಜನ್ನು ತರಬೇಕು ಅಂತ ನಿಮ್ಮ ಮನೆಯಲ್ಲಿ ನಿರ್ಧಾರ ಮಾಡ್ತೀರಾ. ಅವನಿಗಿಂತ ನಾವು ಯಾವುದರಲ್ಲಿ ಕಡಿಮೆ ಇದ್ದೀವಿ ಅಂತ ನೀವು ಆ ಫ್ರಿಡ್ಜ್ನ ಅದಕ್ಕಿಂತಲೂ ಹೆಚ್ಚಿನ ಬೆಲೆಯ ಉಳ್ಳ ಫ್ರಿಡ್ಜ್ನ ತರೋದಕ್ಕೆ ನಿರ್ಧಾರ ಮಾಡ್ತೀರಾ. ಆಗಲೇ ನೀವು ಸಾಲದ ಕೂಪದಲ್ಲಿ ನಿಧಾನವಾಗಿ ಬೀಳೋದಕ್ಕೆ ಶುರು ಮಾಡ್ಕೋತೀರಾ. ಸ್ನೇಹಿತರೆ, ಇನ್ನೊಬ್ಬರ ಜೀವನವನ್ನು ನೋಡಿ ನಾವು ಜೀವನ ಮಾಡಬೇಕು ಅಂದರೆ ನಮ್ಮ ಬಳಿ ಎಷ್ಟೇ ಹಣ ಇದ್ರೂ ಆ ಹಣ ನಮಗೆ ಸಾಕಾಗೋದೇ ಇಲ್ಲ. ನೀವು ಇನ್ನೊಬ್ಬರ ಜೀವನವನ್ನು ನೋಡಿ ಬದುಕೋದನ್ನು ಎಂದಿನಿಂದಲೇ ನಿಲ್ಲಿಸ್ಬಿಡಿ. ಅದು ನಿಮ್ಮನ್ನು ಪ್ರತಿದಿನ ಸಾಲದ ಕೂಪಕ್ಕೇನೆ ತಳ್ತಾ ಇರುತ್ತೆ. ಹೀಗೆ ನೀವು ಮಾಡಬೇಕಾಗಿರೋ ಎರಡು ಕೆಲಸಗಳಲ್ಲಿ ಮೊದಲನೇ ಕೆಲಸವಾದ ದುಂದು ವೆಚ್ಚವನ್ನು ಮೊದಲು ಬಿಟ್ಬಿಡಿ. ಏನಾಗಬೇಕು ಅದು ಹಾಗೇ ಆಗತ್ತೆ. ನೀವು ಕಷ್ಟಪಡಿ, ನಿಮ್ಮ ಸಂಬಳದ ಉಳಿತಾಯದ ಹಣದಲ್ಲಿ ನೀವು ಏನು ಬೇಕಾದರೂ ತಗೊಳ್ಳಿ, ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅಡ್ಡಿ ಬರೋದಿಲ್ಲ. ನಿಮ್ಮ ಖರ್ಚು, ನಿಮ್ಮ ಸಂಬಳ, ನಿಮ್ಮ ಜೀವನ, ನಿಮ್ಮ ಸಂಸಾರ ನಿಮ್ಮಿಷ್ಟ. ಅದನ್ನು ನಾವು ಯಾವುದೇ ಕಾರಣಕ್ಕೂ ಅಲ್ಲಗಳೆಯೋದಿಲ್ಲ. ಆದರೆ ನೀವು ಸಾಲ ಮಾಡಿ ಬೆಳಿತೀರಾ ಅನ್ನೋದು ಖಂಡಿತವಾಗಲೂ ನಿಮ್ಮ ದುರಾದೃಷ್ಟವೇ ಸರಿ. ಈ ಕೆಲಸವನ್ನು ನೀವು ಮಾಡಲೇಬೇಡಿ. ಮೊದಲು ಇಂತಹ ಕೆಲಸವನ್ನು ಬಿಟ್ಬಿಡಿ. ಇನ್ನು ನೀವು ಮಾಡಬೇಕಾಗಿರೋ ಎರಡನೇ ಕೆಲಸ ಯಾವುದು ಅಂದರೆ ಉಳಿತಾಯದಲ್ಲಿ ಉಳಿತಾಯ. ಹೌದು ಸ್ನೇಹಿತರೆ, ನಿಮ್ಮ ಸಂಬಳ 25,000 ಇದೆ ಅಂದ್ಕೊಳ್ಳಿ. ಅದರಲ್ಲಿ ಎಲ್ಲ ಖರ್ಚುಗಳನ್ನು ತೆಗೆದು ನಿಮ್ಮ ಬಳಿ 15,000 ಇದೆ ಅಂದ್ಕೊಳ್ಳಿ. ಆ 15,000 ನೀವು ಉಳಿತಾಯ ಮಾಡ್ತಿರ್ತೀರ. ಆ ಉಳಿತಾಯದ ಹಣದಲ್ಲಿ ನೀವು ಖರ್ಚು ಮಾಡ್ತಾ ಇರ್ತೀರಾ. ಆದರೆ ಖಂಡಿತವಾಗ್ಲೂ ಅದು ತಪ್ಪು. ನಿಮ್ಮ ಬಳಿ 15,000 ಇದೆ ಅಂದ್ಕೊಳ್ಳಿ. ಆ 15,000ದಲ್ಲಿ ನೀವು ಖರ್ಚು ಮಾಡ್ಕೋತೀರಾ ಅಂತ ತಿಳ್ಕೊಳ್ಳಿ. ಆ 15,000ದಲ್ಲಿ ನೀವು 2,000ದಿಂದ 3,000 ರೂಪಾಯಿ ಉಡಾಯಿಸ್ತೀರಾ ಅಂದ್ಕೊಳ್ಳಿ. ಆದರೆ ನಾವು ಹೇಳೋ ಒಂದು ಮಾತು ಸರಿಯಾಗಿ ನೆನಪಲ್ಲಿಟ್ಕೊಳ್ಳಿ. ನೀವು 15,000ದಲ್ಲಿ 2,000 ಖರ್ಚು ಮಾಡೋದಕ್ಕೆ ಹೊಂಟಿರ್ತೀರಾ ಅಂದರೆ ಆ 2,000ದಲ್ಲಿ 500 ರೂಪಾಯಿನ ನೀವು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಜೋಪಾನವಾದ ಸ್ಥಳದಲ್ಲಿ ಇಟ್ಬಿಡಿ. ಇವತ್ತು 2,000 ರೂಪಾಯಿ ಖರ್ಚು ಮಾಡೋದಿದೆಯಲ್ಲ, ಆ 2,000 ರೂಪಾಯಿ ಖರ್ಚದಲ್ಲಿ 1,500 ರೂಪಾಯಿ ಬಜೆಟ್ ಮಾಡ್ಕೊಳ್ಳಿ. ಆ 500 ರೂಪಾಯಿ ನೀವು ಸೇಫಾಗಿ ನಿಮ್ಮ ಮನೆಯ ಯಾವುದಾದ್ರೂ ಒಂದು ಲಾಕರ್ನಲ್ಲಿ ಸೇಫಾಗಿಡಿ. ಆ ಹಣ ನಮ್ದು ಅಲ್ಲ ಅಂತ ನೀವು ಆ 500 ರೂಪಾಯಿನ ಮರ್ತ್ಬಿಡಿ. ಸ್ನೇಹಿತರೆ, ಈಗ ನಿಮ್ಮ ಬಳಿ ಇರುವ 1,500 ರೂಪಾಯಿಯಲ್ಲಿ ನೀವು ಖರ್ಚು ಮಾಡ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ. ಇದೇ ರೀತಿ ಪ್ರತಿದಿನ ನೀವು ಮಾಡ್ತಾ ಹೋದರೆ ಅದಕ್ಕೆ ಉಳಿತಾಯದಲ್ಲಿ ಉಳಿತಾಯ ಅಂತ ಕರೀತಾರೆ. ನಿಮ್ಮ ಬಳಿ ಉಳಿತಾಯವಾದ ಹಣದಲ್ಲಿ ಉಳಿತಾಯ ಮಾಡಿದರೆ ಅದು ನಿಮ್ಮ ಜೀವನದ ಮತ್ತಷ್ಟು ಏಳಿಗೆಗಾಗಿ ತುಂಬಾ ಸಹಕಾರಿಯಾಗತ್ತೆ. ಹೀಗೆ ನೀವು ಮಾಡೋದ್ರಾದರೆ ಎರಡು ಕೆಲಸ ನೀವು ಸರಿಯಾಗಿ ಮಾಡಿದ್ದೆ ಆದರೆ ನೀವು ಕೋಟ್ಯಾಧಿಪತಿಯಾಗುತ್ತಾ ಸಾಕ್ತೀರಾ. ಸ್ನೇಹಿತರೆ, ಈ ಪ್ರಪಂಚದಲ್ಲಿ ಗೆದ್ದವರು ಸಂತೋಷದಿಂದ ಇರ್ತಾರೆ, ಸೋತವರು ಯೋಚನೆ ಮಾಡ್ತಾ ಇರ್ತಾರೆ. ಸೋಲು ಗೆಲುವು ಶಾಶ್ವತ ಅಲ್ಲ ಅಂತ ತಿಳಿದವರು ಪ್ರತಿದಿನ ಸಂತೋಷದಿಂದ ಬದುಕ್ತಾ ಇರ್ತಾರೆ. ಮೂರ್ಖರ ಸಂತೆಯಲ್ಲಿ ಮೌನವಾಗಿರಬೇಕು ಅಂತ ಹೇಳ್ತಾರೆ. ಬುದ್ಧಿವಂತರ ಜೊತೆಯಲ್ಲಿ ಬುದ್ಧಿವಂತನಂತಿರಬೇಕು ಅಂತ ಹೇಳ್ತಾರೆ. ಸಾಧು ಸಂತರ ಜೊತೆಯಲ್ಲಿ ಸೌಮ್ಯದಿಂದ ಸಮಾಧಾನದಿಂದ ಇರಬೇಕು ಅಂತ ಹೇಳ್ತಾರೆ. ಸಂಬಂಧಿಗಳ ಜೊತೆಯಲ್ಲಿ ಸಂಸ್ಕಾರದಿಂದ ಇರಬೇಕು ಅಂತ ಹೇಳ್ತಾರೆ. ದೀನರ ಜೊತೆಯಲ್ಲಿ ಧರ್ಮರಾಯನಂತಿರಬೇಕು ಅಂತ ಹೇಳ್ತಾರೆ. ಹಾಗೆಯೇ ಮಿಂಚಿ ಒಂದು ದಿನ ಮರೆಯಾಗಿ ಬಿಡಬೇಕು ಅಂತ ಹೇಳ್ತಾರೆ. ಆ ಮಿಂಚನ್ನು ಇಡೀ ಪ್ರಪಂಚವೇ ಬೆರಗಾಗಿ ನೋಡಬೇಕು ಅಂತ ಹೇಳ್ತಾರೆ. ಹಿರಿಯರು ಈ ಮಾತನ್ನು ಸುಮ್ಮನೆ ಹೇಳಿಲ್ಲ, ಅನುಭವಕ್ಕೆ ಅಂತ ಹೇಳ್ತಾರೆ. ಯಾರ ಜೊತೆ ಎಷ್ಟರ ಮಟ್ಟಿಗೆ ಇರಬೇಕು ಅಷ್ಟರ ಮಟ್ಟಿಗೆ ಮಾತ್ರ ಇರಬೇಕು. ಎಲ್ಲರೂ ನಮ್ಮವರು ಅಂದ್ಕೊಂಡು ಒಳ್ಳೆತನಕ್ಕೋಸ್ಕರ ನೀವು ಏನಾದರೂ ಮಾಡೋದಕ್ಕೆ ಹೋದರೆ ಕೊನೆಗೆ ಅವ್ರ ಪಾಲಿಗೆ ನಾವೇ ಕೆಟ್ಟವರಾಗ್ಬಿಡ್ಬೇಕಾಗತ್ತೆ. ಬದುಕು ನಿಧಾನವಾಗಿ ನಮಗೆ ಪಾಠ ಕಲಿಸ್ತಾನೆ ಇರುತ್ತೆ. ನಿಮ್ಮತನವನ್ನು ಅಡವಿಟ್ಟು ಯಾರನ್ನ ನೀವು ಪ್ರೀತಿಸುವ ಅಗತ್ಯ ಇಲ್ಲ ಸ್ನೇಹಿತರೆ. ಯಾಕಂದರೆ ಇಲ್ಲಿ ಯಾರು ಯಾರಿಗೂ ಅನಿವಾರ್ಯ ಅಲ್ಲ. ಸ್ವಲ್ಪ ಜನ ನಿಮ್ಮನ್ನು ಇಷ್ಟಪಡ್ತಾರೆ, ಸ್ವಲ್ಪ ಜನ ಇಷ್ಟಪಟ್ಟಂತೆ ನಡೆಸ್ತಾರೆ, ಇನ್ನೂ ಸ್ವಲ್ಪ ಜನ ತಮ್ಮ ಅವಶ್ಯಕತೆಗಳಿಗಾಗಿ ನಿಮ್ಮನ್ನು ಬಳಸ್ಕೋತಾರೆ. ಇಷ್ಟೇ ಜೀವನ. ನೇರವಾಗಿ ಮಾತನಾಡುವವರಿಗೆ ಶತ್ರುಗಳು ಜಾಸ್ತಿ, ಸುಳ್ಳು ಹೇಳುವವರಿಗೆ ಮಿತ್ರಗಳು ಜಾಸ್ತಿ, ಸ್ವಾರ್ಥಕ್ಕಾಗಿ ಚಂದದ ಮಾತುಗಳು ಆಡುವ ಜನವೇ ಜಾಸ್ತಿ, ನಿಸ್ವಾರ್ಥ ಮನಸ್ಸಿರುವವರಿಗೆ ನೋವು ಕೊಡುವ ಜನರೇ ಜಾಸ್ತಿ. ಮನೆ ಕಟ್ಟುವಾಗ ಯಾರು ಬಂದು ಸಹಾಯ ಮಾಡೋದಿಲ್ಲ, ನಂತರ ಗೃಹ ಪ್ರವೇಶಕ್ಕೆ ಬಂದು ಶುಭ ಹಾರೈಸಿ ನಿಮಗೆ ಉಡುಗೊರೆ ಕೊಟ್ಟು ಹೋಗ್ತಾರೆ. ಹಾಗೆ ಜೀವನದಲ್ಲಿ ನಾವು ಸಾಧನೆ ಮಾಡೋದಕ್ಕೆ ಹೊರಟಾಗ ಯಾರು ಸಹಾಯ ಮಾಡೋದಿಲ್ಲ, ನಂತರ ಗುರಿ ತಲುಪಿದ ಮೇಲೆ ಎಲ್ಲರೂ ಬಂದು ಶುಭ ಹಾರೈಸ್ತಾರೆ. ಇದೇ ಪ್ರಪಂಚ. ಈ ಮಾತು ಎಲ್ಲ ಹೋರಾಟಗಾರರಿಗೆ ಮತ್ತು ಕಷ್ಟದಲ್ಲಿ ಜೀವನ ದುಡುತ್ತಿರುವವರಿಗೆ ಸಮರ್ಪಣೆಯಾಗಿರುತ್ತೆ. ಮೌನ ಜಗತ್ತಿನ ಅತಿ ಸುಂದರವಾದ ಮಾತು. ಆ ಮೌನದಲ್ಲಿ ನೀವು ಬದುಕ್ತಾ ಇರಬೇಕು. ನಾನು ನನ್ನಿಂದ ನನ್ನದೇ, ನಾನು ಇದ್ದೆ ಏನು ನಡೆಯದು ಎಂಬ ಭಾವನೆ ನಿಮ್ಮಿಂದ ಬಂದರೆ ಈ ಕೂಡಲೇ ಅದನ್ನು ಬಿಟ್ಬಿಡಿ. ಯಾಕಂದರೆ ನೀವು ಬರುವ ಮುಂಚೆ ಈ ಪ್ರಪಂಚವೂ ಇತ್ತು, ನೀವು ಹೋದ ನಂತರವೂ ಈ ಪ್ರಪಂಚ ಇರುತ್ತೆ. ಮೊದಲು ನೀವು ಆಟದ ನಿಯಮಗಳನ್ನು ಕಲಿಬೇಕು ಮತ್ತು ನಂತರ ನೀವು ಅದನ್ನು ಬೇರೆಯವರಿಗಿಂತ ಉತ್ತಮವಾಗಿ ಆಡಬೇಕು. ಆಗ ಮಾತ್ರ ಜೀವನದಲ್ಲಿ ನೀವು ಗೆಲ್ಲೋದಕ್ಕೆ ಸಾಧ್ಯ. ಕೊನೆಗೊಂದು ಮಾತು, ಕಷ್ಟ ಮತ್ತು ಸಮಸ್ಯೆಗಳಿಗೆ ಎರಡೇ ಔಷಧಿ, ಒಂದು ದುಡಿಮೆ, ಇನ್ನೊಂದು ತಾಳ್ಮೆ. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.